ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Police sub inspector examination and excise sub inspector examination ಈ ಎರಡು ಪರೀಕ್ಷೆಗಳಿಗೆ ಜ್ಞಾನಗಂಗೋತ್ರಿ ಸಂಸ್ಥೆಯನ್ನು ನೀವು ಯಾಕೆ ಆಯ್ಕೆ ಮಾಡಿಕೊಳ್ಬೇಕು ಅದರ ಬಗ್ಗೆ ಈ ಒಂದು ಸೆಷನಲ್ಲಿ ನಾನು ಡಿಸ್ಕಸ್ ಮಾಡ್ತಾ ಇದ್ದೇನೆ. ಸೊ ಈ ಒಂದು ಸೆಷನಲ್ಲಿ how we are different from others ಅನ್ನೋದು ಗೊತ್ತಾಗುತ್ತೆ. And the very first point why you must choose Jnanagangotri ಅನ್ನೋದಕ್ಕೆ the very first point is we are not a seasonal coaching center. ಅದರ ಅರ್ಥ ಏನು ಅಂದರೆ, ಸೊ ಇನ್ನೇನು ನೋಟಿಫಿಕೇಶನ್ ಆಗ್ತಾ ಇದೆ ಅನ್ನುವ ಸಮಯದಲ್ಲಿ ಉದ್ಭವ ಮೂರ್ತಿಗಳ ರೀತಿಯಲ್ಲಿ ಬ್ಯಾಚಸ್ ಅನ್ನ ಸ್ಟಾರ್ಟ್ ಮಾಡಿರ್ತಕ್ಕಂಥ ಸಂಸ್ಥೆ ನಮ್ಮದಾಗಿರೋದಿಲ್ಲ. ನೋಟಿಫಿಕೇಶನ್ ಇರಲಿ ಇಲ್ದಲೇ ಇರಲಿ ನಿರಂತರವಾಗಿ ಬ್ಯಾಚಸ್ ಅನ್ನ ಮಾಡ್ತಾ ಇರ್ತಕ್ಕಂಥ ಸಂಸ್ಥೆ ಆಗಿರುತ್ತೆ. ಫಾರ್ ಎಕ್ಸಾಂಪಲ್, ಕಳೆದ ಐದು ವರ್ಷಗಳಲ್ಲಿ ಪಿ ಎಸ್ ಐಗೆ ಸಂಬಂಧಪಟ್ಟಂತೆ ಯಾವುದೇ ನೋಟಿಫಿಕೇಶನ್ ಆಗಿರಲಿಲ್ಲ. ಆದರೂ ಕೂಡ ಜ್ಞಾನಗಂಗೋತ್ರಿ ಸಂಸ್ಥೆಯಲ್ಲಿ ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡಕ್ಕೆ ನಿರಂತರವಾಗಿ ಬ್ಯಾಚಸ್ ಅನ್ನ ಕಂಡಕ್ಟ್ ಮಾಡಿರ್ತಕ್ಕಂಥ ಸಂಸ್ಥೆ ಆಗಿರುತ್ತೆ. So this shows our commitment and experience, ಅಂದ್ರೆ ಅನುಭವಿ ತಂಡವನ್ನ ಹೊಂದಿರತಕ್ಕಂಥ ಒಂದು ಸಂಸ್ಥೆ ಆಗಿರುತ್ತೆ. So not only just conducting classes, at the same time we have proven records, ಅಂದ್ರೆ ಏನೋ ಅತ್ಯಂತ ಹೆಚ್ಚಿನ ಯಶಸ್ವಿ ವಿದ್ಯಾರ್ಥಿಗಳನ್ನ ಪ್ರೊಡ್ಯೂಸ್ ಮಾಡಿರ್ತಕ್ಕಂಥ ಸಂಸ್ಥೆ ಕೂಡ ಆಗಿರುತ್ತೆ. ಸಾಕಷ್ಟು ಸಂದರ್ಶನಗಳನ್ನ ನಮ್ಮ ಯೂಟ್ಯೂಬ್ ಚಾನಲಲ್ಲೂ ಕೂಡ ನಾವು ಅಪ್ಲೋಡ್ ಮಾಡಿರ್ತೇವೆ. ವೆರಿ ಲೇಟೆಸ್ಟ್ ರಿಸಲ್ಟ್ಸ್ ಅನ್ನ ನಾವು ತೆಗೆದುಕೊಳ್ಳೋದೇ ಆದರೆ, so four not two examination ಅಲ್ಲಿ ಮೊದಲ ರ್ಯಾಂಕ್ ಅನ್ನ ಗಳಿಸಿರ್ತಕ್ಕಂಥ ಸಂಜಯ್ ಇವರು ಕೂಡ ಜ್ಞಾನಗಂಗೋತ್ರಿ ಸಂಸ್ಥೆ ವತಿಯಿಂದ ಅಕಾಡೆಮಿಕ್ ಸಪೋರ್ಟ್ ಅನ್ನ ಪಡೆದುಕೊಂಡಿರ್ತಕ್ಕಂಥ ವಿದ್ಯಾರ್ಥಿ ಆಗಿರ್ತಾರೆ. So this is point number one. Point number two ಏನಂದ್ರೆ, ಎಷ್ಟು ಅವರ್ಸ್ಗಳ ಕಾಲ ನೀವು ಏನೋ ತರಬೇತಿಯನ್ನ ಎಕ್ಸ್ಪೆಕ್ಟ್ ಮಾಡ್ಬೋದಾಗಿರುತ್ತೆ. ಫಾರ್ ಎಕ್ಸಾಂಪಲ್, ನೀವೇನಾದರೂ ಯು ಪಿ ಎಸ್ ಸಿ ಅಥವಾ ಕೆ ಎ ಎಸ್ ಎಕ್ಸಾಮಿನೇಷನ್ ತರಬೇತಿಯನ್ನ ಪಡೆಯೋದಾಗಿದ್ದರೆ ಸಾಮಾನ್ಯವಾಗಿ ಎಂಟುನೂರು ಅಥವಾ thousand plus hours of teaching ಅನ್ನ ಮಾಡ್ತಕ್ಕಂಥದ್ದು ಸಾಮಾನ್ಯವಾಗಿರುತ್ತೆ. ಬಟ್ ಜ್ಞಾನಗಂಗೋತ್ರಿ ಸಂಸ್ಥೆಯಲ್ಲಿ ಪಿ ಎಸ್ ಐ ಮತ್ತು ಇ ಎಸ್ ಐ ಪರೀಕ್ಷೆಗಳಿಗಾಗಿಯೇ eight hundred plus hours of teaching ಅನ್ನ ಮಾಡ್ತಕ್ಕಂಥ ಸಂಸ್ಥೆ ಆಗಿರುತ್ತೆ. ಸೊ ನಿಮ್ಮ ಒಂದು ದೈನಂದಿನ ಸ್ಕೆಡ್ಯೂಲ್ ಅಂತಕ್ಕಂಥದ್ದು ಬೆಳಗ್ಗೆ ಏಳುವರೆಗೆ ಪ್ರಾರಂಭವಾಗುತ್ತೆ. ಸೊ ಏಳುವರೆಯಿಂದ ನಾಲ್ಕೂವರೆ ತನಕ, ಸಂಜೆ ನಾಲ್ಕೂವರೆ ತನಕ ಜನರಲ್ ಸ್ಟಡೀಸ್ಗೆ ಸಂಬಂಧಪಟ್ಟಂತೆ ತರಗತಿಗಳಿರುತ್ತೆ. ಮಧ್ಯದಲ್ಲಿ ಬ್ರೇಕ್ಸ್ ಇರುತ್ತೆ, lunch break and other breaks you will have. ಅದನ್ನು ಹೊರತುಪಡಿಸಿ morning seven thirty to evening four thirty ತನಕ ನಿಮಗೆ ಜನರಲ್ ಸ್ಟಡೀಸ್ ತರಬೇತಿ ಇರುತ್ತೆ. That too for continuously for four months, ನಾಲ್ಕು ತಿಂಗಳುಗಳ ಕಾಲ ತರಬೇತಿ ಇರುತ್ತೆ. And whenever there is paper one, ಪತ್ರಿಕೆ ಒಂದರ ತರಬೇತಿಯ ಸಮಯದಲ್ಲಿ four thirty to seven o'clock additional number of hours ಅನ್ನ ನೀವು ಅಟೆಂಡ್ ಮಾಡಬೇಕಾಗಿರುತ್ತೆ. ಸೊ ಇಷ್ಟು ಅವರ್ಸ್ ಏನಕ್ಕೆ ಬೇಕು, ಏನಕ್ಕೆ ಬೇಕಾಗಿರುತ್ತೆ ಅಂದ್ರೆ, so looking at the trend of the latest question papers, ಅಂದ್ರೆ ಇತ್ತೀಚೆಗೆ ಬರ್ತಾ ಇರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳನ್ನ ನೀವು ಅವಲೋಕನ ಮಾಡಿದ್ದೆ ಆದಲ್ಲಿ ಅಷ್ಟು ಆಳವಾದ ಅಧ್ಯಯನ ನಮಗೆ ಡೆಫಿನೆಟ್ಲಿ ಬೇಕಾಗಿರುತ್ತೆ. ಸೊ ಈ ನಿಟ್ಟಿನಲ್ಲಿ you know learning the subjects to the depth, ಆಳವಾಗಿ ಕಾನ್ಸೆಪ್ಚುಯಲಿ ಅರ್ಥ ಮಾಡ್ಕೊಳ್ತಕ್ಕಂಥ ಒಂದು ಯುನೋ ಮೆಟೀರಿಯಲ್ ಆಗಲಿ ಅಥವಾ ಟೀಚರ್ಸ್ ಆಗಲಿ ಜ್ಞಾನಗಂಗೋತ್ರಿ ಸಂಸ್ಥೆಯಲ್ಲಿ ಇರ್ತಕ್ಕಂಥದ್ದು.
ಎರಡನೇ ಪಾಯಿಂಟ್ ಆಗಿರುತ್ತೆ. ಸೊ ಇಷ್ಟು ನಂಬರ್ ಆಫ್ ಅವರ್ಸ್ ಅನ್ನ ನೀವು ಜ್ಞಾನಗಂಗೋತ್ರಿಯಲ್ಲಿ ಮಾತ್ರ ಎಕ್ಸ್ಪೆಕ್ಟ್ ಮಾಡ್ಬೋದಾಗಿರುತ್ತೆ. ಸೊ ಪಾಯಿಂಟ್ ನಂಬರ್ ತ್ರೀ ಏನು ಅಂದ್ರೆ ಸ್ಟಡಿ ಮೆಟೀರಿಯಲ್. ಸರ್, ನಾನು ತರಗತಿಗಳೇನೋ ನಾಲ್ಕು ತಿಂಗಳು ನಾನು ಅಟೆಂಡ್ ಮಾಡಿಬಿಡ್ತೇನೆ. ಸೊ ಅದಾದ ನಂತರ who is my companion? Companion in the sense ನೀವು ಪಾಸ್ ಆಗುವ ತನಕ ನಿಮ್ಮ ಜೊತೆಯಲ್ಲಿರ್ತಕ್ಕಂಥ ಸ್ಟಡಿ ಮೆಟೀರಿಯಲ್ ನಿಮಗೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈ ನಿಟ್ಟಿನಲ್ಲಿ ಜ್ಞಾನಗಂಗೋತ್ರಿ ಸಂಸ್ಥೆ very well establish study material ಅನ್ನ ಕೂಡ ಡೆವಲಪ್ ಮಾಡಿದೆ. ಇದು ಕನ್ನಡ ಮತ್ತು ಇಂಗ್ಲಿಷ್ ಎರಡೂ ಭಾಷೆಗಳಲ್ಲಿ ಇರುತ್ತೆ. ಸೊ ನಿಮ್ಮ ಭಾಷೆಯ ಅಧ್ಯಯನದ ಪ್ರಕಾರ ನೀವು ಸ್ಟಡಿ ಮೆಟೀರಿಯಲ್ ಅನ್ನ ಚೂಸ್ ಮಾಡ್ಕೊಳ್ಬೋದಾಗಿರುತ್ತೆ. ಸೊ ಈ ಒಂದು ಮೆಟೀರಿಯಲ್ ಅನ್ನ ಕೂಡ ನಾವು ಓವರ್ the years develop ಮಾಡಿರ್ತೇವೆ, ಇನ್ಕ್ಲೂಡಿಂಗ್ currentaffairs ಅದು ಡೆವಲಪ್ ಆಗಿರುತ್ತೆ. ಸೊ ಅದರಿಂದ ನೀವು ಬೇರೆ ಒಂದು ಸ್ಟಡಿ ಮೆಟೀರಿಯಲ್ ಬಗ್ಗೆ ಯೋಚನೆ ಮಾಡೋ ಅವಶ್ಯಕತೆನೇ ಇಲ್ಲ. Complete study material for all the subjects, ತರಗತಿಗಳೊಂದಿಗೆ study material ಅನ್ನ ಕೂಡ ನೀಡ್ತಕ್ಕಂಥ ಏಕೈಕ ಸಂಸ್ಥೆ ಜ್ಞಾನಗಂಗೋತ್ರಿ ಆಗಿರುತ್ತೆ. ಸೊ ನೆಕ್ಸ್ಟ್ ಬರುತ್ತೆ, ಸರ್ ನಾನು ಫಸ್ಟ್ ಟೈಮ್ ಎಕ್ಸಾಮ್ ಬರೀತಾ ಇದ್ದೇನೆ, ನಾನು ಕ್ವೆಶನ್ ಪೇಪರ್ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನನಗೆ ಅನುಭವನೇ ಇಲ್ಲ. ಸೊ ಈ ಒಂದು ಪ್ರಾಬ್ಲಮ್ ಅನ್ನ ಸಾಲ್ವ್ ಮಾಡಲಿಕ್ಕೆ ಜ್ಞಾನಗಂಗೋತ್ರಿ ಸಂಸ್ಥೆಯಲ್ಲಿ ಫಾಲೋ ಮಾಡ್ತಕ್ಕಂಥ ಪ್ಯಾಟರ್ನ್ ಏನು ಅಂದ್ರೆ, ನೀವು ತರಬೇತಿಯನ್ನ ಮಾಡುತ್ತಿರುವ ಸಮಯದಲ್ಲಿಯೇ ನಾವು ಟೆಸ್ಟ್ ಸೀರೀಸ್ ಅನ್ನ ಲಾಂಚ್ ಮಾಡಿರ್ತೇವೆ. ಅಂದ್ರೆ ಏನೇನು ಸಬ್ಜೆಕ್ಟ್ ಮುಗಿತಾ ಇರುತ್ತೆ ಅದಕ್ಕೆ ಸಂಬಂಧಪಟ್ಟಂತೆ ಅಣುಕು ಪರೀಕ್ಷೆಗಳನ್ನ ತರಬೇತಿಯ ಸಮಯದಲ್ಲೇ ನೀಡಲಾಗುತ್ತೆ. ನಾವು ಸೆಟ್ ಮಾಡ್ತಕ್ಕಂಥ ಎಲ್ಲ ಪ್ರಶ್ನೆಗಳು ಇತ್ತೀಚಿನ ಟ್ರೆಂಡ್ನ ಪ್ರಕಾರ ಬರ್ತಕ್ಕಂಥ ಪ್ರಶ್ನೆಗಳನ್ನ ಸೇಮ್ ಫಾರ್ಮೆಟ್ ಕನ್ನಡ ಮತ್ತು ಇಂಗ್ಲಿಷ್ನಲ್ಲಿ ಎರಡೂ ಭಾಷೆಗಳಲ್ಲಿ ಹೇಗಿರುತ್ತೆ ಅದೇ ಫಾರ್ಮೆಟ್ನಲ್ಲಿ ನಾವು ಪ್ರಶ್ನೆಗಳನ್ನ ಸೆಟ್ ಮಾಡುವ ಮುಖಾಂತರ ನಿಮಗೆ ಪಲ್ಸ್ ಆಫ್ the examination ಅನ್ನ ತಿಳಿಸ್ತಕ್ಕಂಥದ್ದು ಇದರ ಒಂದು ಉದ್ದೇಶವಾಗಿರುತ್ತೆ. ಟೈಮ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, O M R sheet management ಆಗಿರ್ಬೋದು, ಎಲ್ಲವನ್ನ ಕೂಡ ಈ ಒಂದು ಅಣುಕು ಪರೀಕ್ಷೆಗಳಿಂದ ನೀವು ಕಲಿಯಬಹುದಾಗಿರುತ್ತೆ. ಅದರ ಜೊತೆಗೆ ಫೋರ್ ಮಂತ್ಸ್ ಆಫ್ ಕೋಚಿಂಗ್ ನನಗೆ ಕಂಪ್ಲೀಟ್ ಆಯಿತು. ಕಂಪ್ಲೀಟ್ ಆದ ನಂತರ ಅಪಾರ್ಟ್ ಫ್ರಮ್ the test, ಅಂದ್ರೆ ನೀವು ಕೋರ್ಸ್ ಟೈಮಲ್ಲಿ ನೀವೇನು ಪರೀಕ್ಷೆಗಳನ್ನ ಬರ್ದಿರ್ತೀರಾ ಅದನ್ನ ಹೊರತುಪಡಿಸಿ ಮತ್ತೆ ಒಂದು complete set of test series ಅನ್ನ ಮತ್ತೆ ನಿಮಗೆ ನೀಡಲಾಗುತ್ತೆ. ಇದರಲ್ಲಿ ಐವತ್ತಕ್ಕೂ ಹೆಚ್ಚು ಪರೀಕ್ಷೆಗಳನ್ನ ನೀಡಲಾಗುತ್ತೆ. ಇದರ ಇನ್ನೊಂದು ವಿಶೇಷತೆ ಏನು ಅಂದ್ರೆ, ಪತ್ರಿಕೆ ಒಂದು ಅಂದ್ರೆ ನೀವು ಪಾಸ್ ಆಗ್ಲಿಕ್ಕೆ ಬೇಕಾಗಿರ್ತಕ್ಕಂಥ ವೆರಿ ಕ್ರೂಷಿಯಲ್ ಪೇಪರ್ ಆಗಿರ್ತಕ್ಕಂಥ ಪತ್ರಿಕೆ ಒಂದಕ್ಕೆ ಒನ್ ಆನ್ ಒನ್ ಮೆಂಟರ್ಶಿಪ್ ಇರುತ್ತೆ. ಅಂದ್ರೆ ಹದಿನೈದು ಪರೀಕ್ಷೆಗಳನ್ನ ನಿಮಗೆ ಸಪರೇಟ್ ಆಗಿ ನೀಡಲಾಗುತ್ತೆ. ಅದರಲ್ಲಿ ಪ್ರತಿಯೊಂದು ಉತ್ತರ ಪತ್ರಿಕೆಯನ್ನ ನೀವು ಬರೆದ ನಂತರ ನಿಮ್ಮ ಜೊತೆಯಲ್ಲಿಯೇ ನಾವು ಕುಳಿತುಕೊಂಡು ಅದನ್ನ ವ್ಯಾಲ್ಯೂಯೇಷನ್ ಮಾಡುವ ಮುಖಾಂತರ ನಿಮಗೆ ಫೀಡ್ಬ್ಯಾಕ್ ಅನ್ನ ನೀಡಲಾಗುತ್ತೆ. ಇದರಿಂದ ನಿಮ್ಮ ಅಂಕಗಳು ಹೆಚ್ಚಾಗಲಿಕ್ಕೆ ಇದು ತುಂಬಾ ಸಪೋರ್ಟಿವ್ ಆಗಿರುತ್ತೆ. ಅಂಡ್ ವಿಶೇಷವಾಗಿ ಪತ್ರಿಕೆ ಒಂದರ ತರಬೇತಿಗೆ ಬಂದಾಗ ನಿಮಗೆ ಎವ್ರಿ ಡೇ ಪ್ರಾಕ್ಟೀಸ್ ಇರುತ್ತೆ. It's not just classes. ಕೇವಲ ಏನೋ ಪ್ರಿಸೈಸ್ ಹಿಂಗ್ ಬರಿಬೇಕು, ಎಸ್ಸೆ ಹಿಂಗ್ ಬರಿಬೇಕು, ಟ್ರಾನ್ಸ್ಲೇಷನ್ ಹಿಂಗ್ ಮಾಡಬೇಕು, ಬರೀ ಅಷ್ಟನ್ನ ಮಾತ್ರ ಹೇಳೋದಿಲ್ಲ. ರೂಲ್ಸ್ ಅನ್ನ ಹೇಳುವುದರೊಂದಿಗೆ ಪ್ರತಿದಿನ ತರಬೇತಿಯನ್ನ ಪಡಿತಕ್ಕಂಥದ್ದು ಅಥವಾ ಪ್ರತಿದಿನ ಪ್ರಾಕ್ಟೀಸ್ ಸೆಷನ್ಸ್ ಅನ್ನ ಹೊಂದಿರತಕ್ಕಂಥ ಪತ್ರಿಕೆ ಒಂದನ್ನ ನಾವು ಕಂಡಕ್ಟ್ ಮಾಡ್ತೇವೆ. ಸೊ ಇಷ್ಟು ಜ್ಞಾನಗಂಗೋತ್ರಿ ಸಂಸ್ಥೆಯ ವಿಶೇಷತೆ ಆಗಿರುತ್ತೆ. ಹಾಗಿದ್ರೆ ಸರ್, ನನಗೆ ಫೋರ್ ಮಂತ್ಸ್ ಆದಮೇಲೆ ಕೋಚಿಂಗ್ ಮುಗೀತು, ಫರ್ದರ್ ನನಗೇನಾದರೂ ಅಕಾಡೆಮಿಕ್ ಡೌಟ್ಸ್ ಇದ್ರೆ, ಅಂದರೆ ಯಾವುದಾದ್ರೂ ಸಬ್ಜೆಕ್ಟ್ಸಲ್ಲಿ ನನಗೇನಾದರೂ ಕ್ಲಾರಿಫಿಕೇಶನ್ ಬೇಕಾಗಿದ್ರೆ ಅಥವಾ ಡೌಟ್ಸನ್ನು ನಾನು ಸಾಲ್ವ್ ಮಾಡ್ಕೊಳ್ಬೇಕಾಗಿದ್ರೆ what will be the support system ಅಂತ ನೀವು ಕೇಳಿದಾಗ, definitely any academic support till you pass the examination. ನೀವು ಏನೋ ಪಾಸ್ ಆಗುವ ತನಕ ಜ್ಞಾನಗಂಗೋತ್ರಿ ಸಂಸ್ಥೆಯನ್ನು ನೀವು ರೀಚ್ ಮಾಡ್ಬೋದಾಗಿರುತ್ತೆ. ಯಾವುದೇ ರೀತಿಯ ಶೈಕ್ಷಣಿಕ ಸಂದೇಹಗಳು ನಿಮ್ಮಲ್ಲಿದ್ದಾಗ ಸೂಟಬಲ್ ಟೀಚರ್ ಯಾರು ಇರ್ತಾರೆ, ನಿಮ್ಗೆ ಯಾರು ಟೀಚ್ ಮಾಡಿರ್ತಾರೆ ಅವರನ್ನು ನೇರವಾಗಿ ಬಂದು ನೀವು ಕನ್ಸಲ್ಟ್ ಮಾಡ್ಬೋದಾಗಿರುತ್ತೆ. ಸೊ ಇಷ್ಟೆಲ್ಲ ಫೆಸಿಲಿಟಿಗಳನ್ನು ಹೊಂದಿರತಕ್ಕಂಥ ಸಂಸ್ಥೆ ಜ್ಞಾನಗಂಗೋತ್ರಿ ಸಂಸ್ಥೆ ಆಗಿರುತ್ತೆ. ಹೈಯೆಸ್ಟ್ ನಂಬರ್ ಆಫ್ ಅವರ್ಸನ್ನು ಟೀಚ್ ಮಾಡ್ತಕ್ಕಂಥ ಸಂಸ್ಥೆ, ಸ್ಟಡಿ ಮೆಟೀರಿಯಲ್ನ ಕಂಪ್ಲೀಟ್ ಆಗಿ ನೀಡ್ತಕ್ಕಂಥ ಸಂಸ್ಥೆ, ಅಣುಕು ಪರೀಕ್ಷೆಗಳನ್ನು ನಿಮ್ಮ ತರಬೇತಿ ಸಮಯದಲ್ಲಿ ಮತ್ತು ತರಬೇತಿಯ ನಂತರ ನೀಡುವುದರೊಂದಿಗೆ ಒನ್ ಆನ್ ಒನ್ ಮೆಂಟರ್ಶಿಪ್ ಅನ್ನ ಮಾಡ್ತಕ್ಕಂಥ ಸಂಸ್ಥೆ. And there is a commitment till you clear the examination. ನೀವು ಉತ್ತೀರ್ಣರಾಗುವವರೆಗೂ ನಿಮ್ಮಲ್ಲಿ ನಿಲ್ತಕ್ಕಂಥ ಒಂದು ಸಂಸ್ಥೆ ಆಗಿರುತ್ತೆ. ಸೊ ಇಷ್ಟೆಲ್ಲ ಫೆಸಿಲಿಟಿಗಳನ್ನು ನೀಡುವುದರೊಂದಿಗೆ ನಾವು ಹೊಸ ಬ್ಯಾಚನ್ನು ಇದೇ ತಿಂಗಳು, ಅಂದರೆ ಮುಂದಿನ ತಿಂಗಳು ಒಂದನೇ ತಾರೀಕಿನಿಂದ ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ಸೊ ಈ ಒಂದು ತರಬೇತಿಯ ದಾಖಲಾತಿಗಾಗಿ ಇಲ್ಲಿ ಕಾಣ್ತಾ ಇರ್ತಕ್ಕಂಥ ಸಂಖ್ಯೆಗಳಿಗೆ ನೀವು ಕರೆ ಮಾಡ್ಬೋದಾಗಿರುತ್ತೆ. ಅರ್ಲಿ ಬರ್ಡ್ ಆಫರ್ಸ್ ಕೂಡ ಇರುತ್ತೆ. ಸೊ ಇದನ್ನ ಸದುಪಯೋಗ ಪಡಿಸ್ಕೊಳ್ಬೋದಾಗಿರುತ್ತೆ. I hope to see you all on first of September and let us start the journey of preparation towards your success. Thank you very much.